ಇದು ಬಿಟ್ಟು ಬೇರೆ ಪ್ಲೇಸ್ಗೆಲ್ಲಾದ್ರೂ ಹೋಗ್ಬೇಕಾಗಿತ್ತು. ನೋಡು ನೋಡು ಅಲ್ಲಿ, ಹಾ ಬಂತು ಬಂತು ನೋಡು. ಏನ್ ಮಾಡ್ತಾ ಇದ್ದೀರಾ? ನೀರಂದ್ರೆ ಅದೇನ್ ಇಷ್ಟ ಮಗಳೇ ನಿನಗೆ? ರೂಮ್ ಬುಕ್ ಮಾಡ್ಕೊಂಡಿದ್ದೀವಲ್ವಾ, ಅಲ್ಲಿ ಟಾಪಲ್ಲಿ ಇರೋವಂಥ ಸ್ವಿಮ್ಮಿಂಗ್ ಪೂಲ್ ಇದು. ಸೊ ಇವತ್ತು ಆ್ಯಕ್ಚುಲಿ ಬ್ಯಾಂಗ್ಳೂರ್ಗೆ 11:30ಗೆ ಫ್ಲೈಟ್ ಇರೋದು. ಸೊ ಇವತ್ತು ಎಲ್ಲೂ ಹೋಗಿಲ್ಲ. ಸಖತ್ತಂದರೆ ಭಯಂಕರ ಬಿಸಿಲು. ಮೇನ್ ರೀಸನ್ ಏನು ಅಂತಂದರೆ ಟೂ ವೀಲರ್ ತೊಗೊಂಡಿದ್ದೀವಲ್ವ ಸುತ್ತಾಡೋಕ್ಕೆ, ಬಿಸಿಲಲ್ಲಿ ಹೋಗೋಕೆ ಆಗ್ತಾ ಇಲ್ಲ ಎಲ್ಲೂ. ಮತ್ತು ಇನ್ನೂ ಒಂದೇನಂದ್ರೆ ಪ್ಲೇಸಸ್ಸು ನಾವು ಮಾಡಿರೋ ರೂಮ್ಗೆ ಪ್ಲೇಸ್ಗೆ ಒಂದು 23-24 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಐತೆ. ಈ ಬಿಸಿಲಲ್ಲಿ ಪಾಪನ ಕುಂಡಿಸ್ಕೊಂಡು ಟೂ ವೀಲರಲ್ಲಿ ಹೋಗೋದು ಭಾಳ ಅಂದರೆ ಭಾಳ ಕಷ್ಟ. ಹಂಗಾಗಿ ಇವತ್ತೆಲ್ಲೂ ಹೋಗೋದು ಬೇಡ ಅಂತ ಅಂದ್ಕೊಂಡಿರೋದು. ಆಲ್ಮೋಸ್ಟ್ ಇಲ್ಲಿ ಬೀಚಸ್ ಜಾಸ್ತಿ ಇದೆ, ಪ್ಲೇಸು ಇದೆ, ಮತ್ತು ಕಲರ್ ಹೌಸ್ ಅಂತ ಇದೆಯಂತೆ ಅಲ್ಲಿ. ಇಲ್ಲಿಂದ 41 ಕಿಲೋಮೀಟ್ರ್ ತೋರಿಸ್ತಾ ಇದೆ. ಹಂಗಾಗಿ ಬಿಸಿಲಲ್ಲಿ ಹೋಗಿ ಬರೋದೇ ಆಲ್ಮೋಸ್ಟ್ ಎಲ್ಲ ಟಯರ್ಡಾಗಿ ಟೈಮು ಕೂಡ ವೇಸ್ಟ್ ಆಗುತ್ತೆ. ಹಂಗಾಗಿ ಜಾಸ್ತಿ ಎಲ್ಲೂ ಹೋಗೋಕ್ಕಾಗಿಲ್ಲ. ಸೊ ಅಪ್ಪ ಮಗಳು ಆಟ ಆಡ್ತಾ ಇದ್ದಾರೆ. ಬಿಡ್ಬೇಡ ಬಿಡ್ಬೇಡ ಪಾಪು, ಸಾಕು ಸಾಕು ಸಾಕು. ಯಾವ ಗೋವಾ ನನಗೇನೋ ಹಂಗೇನೋ ಅನಿಸ್ತಾನೇ ಇಲ್ಲ ಇದು ಗೋವಾ ಗೀವಾ. ನನ್ನ ಗಂಡ ಇಲ್ಲಿ ಇಡ್ಲಿ ದೋಸೆ ತಿನ್ನೋ ಕರ್ಕೊ ಬಂದಿರೋದು. ಊಟ ಮಾತ್ರ ಟೈಮ್ ಟೈಮ್ ಕರೆಕ್ಟಾಗಿ ಕೊಡ್ತೈತೆ. ಅದು ಬಿಟ್ಟರೆ ಏನು ಅಷ್ಟೊಂದು. ಇದು ಬಿಟ್ಟು ಬೇರೆ ಪ್ಲೇಸ್ಗೆ ಎಲ್ಲಾದರೂ ಹೋಗ್ಬೇಕಾಗಿತ್ತು.
ಗೋವಾದಲ್ಲಿ ಯಾವ ರೇಂಜಿಗೆ ಬಿಸಿಲೈತೆ ಅಂತ ಅಂದರೆ ಕಣ್ಣು ಸಹ ಬಿಡೋಕ್ಕಾಗಲ್ಲ, ಆ ರೇಂಜಿಗೆ ಬಿಸಿಲೈತೆ. ಫುಲ್ ಡೇ ನಾವು ಇಲ್ಲೆಲ್ಲಾದ್ರೂ ಶಾಪಿಂಗ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಯಾಕೆಂದರೆ 11:30ಗೆ ನಮಗೆ ಫ್ಲೈಟ್ ಇದ್ದಿದ್ದು. ಆದರೆ ಅಲ್ಲಿದ್ದಿದ್ದು ರೂಮ್ ಬಾಯ್ ಹೇಳಿದ್ರು ಕೇವಲ ಒಂದು 5 ಕಿಲೋಮೀಟ್ರಲ್ಲೇ ಡಾಲ್ಫಿಶ್ನ ತೋರಿಸ್ತಾರೆ ಬೋಟಿಂಗಲ್ಲಿ ಕರ್ಕೊಂಡೋಗಿ. ಅದಾದಮೇಲೆ ಇನ್ನೂ ಒಂದು 2 ಕಿಲೋಮೀಟ್ರ್ ಇನ್ನೊಂದು 2 ಪ್ಲೇಸ್ ಐತೆ, ಹೋಗಿ ನೋಡ್ಕೊಂಡು ಬನ್ನಿ ಅಂತ ಅಂದರು. ಸೊ ನಾವು ತಡ ಮಾಡಲಿಲ್ಲ, ಬೋಟಿಂಗಿಗೆ ಬಂದ್ವಿ ಡಾಲ್ಫಿಶ್ ನೋಡೋಕ್ಕೆ. ಸೊ ಫುಲ್ಲು ಸಮುದ್ರದ ಮಧ್ಯದಲ್ಲಿ ಕರ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಒಬ್ಬರಿಗೆ 350 ರೂಪಾಯಿ ತೊಗೊತಾರೆ. ಎಷ್ಟೊತ್ತವರೆಗೂ ಟೈಮಿಂಗ್ಸು ಅಂದರೆ 45 ನಿಮಿಷದಲ್ಲಿ ಡಾಲ್ಫಿಶ್ನ ತೋರಿಸಿ ವಾಪಸ್ ಕರ್ಕೊಂಡು ಬರ್ತಾರೆ. ಚಿಕ್ಕ ಮಕ್ಳಿಗೇನು ಚಾರ್ಜ್ ಮಾಡಲ್ಲ. ಒಟ್ಟು ಬೋಟಲ್ಲಿ 10 ಜನ ಇರ್ತಾರೆ, ಸೇಫ್ಟಿ ಜಾಕೆಟ್ ಎಲ್ಲ ಇರುತ್ತೆ. ಸಮುದ್ರದ ಮಧ್ಯದಲ್ಲಿ ಕರ್ಕೊಂಡು ಹೋಗ್ತಾನೆ ಇರ್ತಾರೆ. ಸ್ವಲ್ಪ ದೂರ ಹೋಗಿ ಸಮುದ್ರದ ಮಧ್ಯದಲ್ಲಿ 4-5 ರೌಂಡ್ ಹೊಡೆದ್ವಿ, ಯಾವುದೇ ರೀತಿ ಡಾಲ್ಫಿಶ್ ಕಾಣಲಿಲ್ಲ. ನನಗಂತೂ ತಲೆ ಕೆಟ್ಟೋಯ್ತು.
ತಲೆ ಕೆರ್ಕೊಂಡು ನೋಡ್ತಾ ಬಿದ್ದವ್ರೆ, ಎಲ್ಲೂ ಒಂದ್ ಮೀನ್ ಕಾಣ್ಲಿಲ್ವಲ್ಲ ಅಂತ. ನನಗಂತೂ ಯಾವ ಕಾಣೆನೂ ಕಾಣೆ, ಮೀನು ಕಾಣೆ.
ಸಮುದ್ರದ ಅಕ್ಕಪಕ್ಕ ದ್ವೀಪ ಥರ ಒಂದು ದೊಡ್ಡ ಬಂಗ್ಲಾ ಇದೆ. ಸೊ ಅದು ಯಾರೋ ವ್ಯಕ್ತಿದು ಅಂತ ಹೇಳ್ತಾ ಇದ್ರು ಅವ್ರು ಹಿಂದಿಲಿ, ಬೋಟ್ನ ಓಡಿಸ್ತಾ ಇದ್ರಲ್ಲ ಅವರು. ಸೊ ನೋಡ್ತಾ ನೋಡ್ತಾ ಇದ್ದಂಗೆನೇ ಒಂದು ಫಿಶ್ಶು ಕಾಣಿಸ್ತು. ಸ್ವಲ್ಪ ದೂರ ಹೋಗಿ ಒಂದು ರೌಂಡ್ ಹೊಡ್ಕೊಂಡು ವಾಪಸ್ ಬಂದು ಮತ್ತೆ ವಾಪಸ್ ಹೋಗೋ ಟೈಮಲ್ಲಿ ಅದ್ರ ಬೆನ್ನು ಮಾತ್ರ ಕಾಣಿಸ್ತು ತುಂಬ ದೊಡ್ಡದಾಗಿ. ನಮಗೆ ವೀಡಿಯೋದಲ್ಲಿ ಲೈವಾಗಿ ಚೆನ್ನಾಗಿ ಕಾಣಿಸ್ತು ಅದು ಫಸ್ಟು.
ಅಲ್ಲಿ ನೋಡಲ್ಲ, ಬೋಟ್ ನೋಡಲ್ಲ ಎಷ್ಟು ಸ್ಪೀಡಾಗಿ ಹೋಗ್ತೈತೆ ಅಂತ ಇದ್ದಾರೆ. ಅದು ವಿಡಿಯೋದಲ್ಲಿ ಗೊತ್ತಾಗ್ತಾ ಇಲ್ಲ, ಬಟ್ ತುಂಬಾ ಸ್ಪೀಡಾಗಿ ಹೋಗ್ತಾ ಇದ್ದಾರೆ.
ಒಂದೇ ಬೋಟಲ್ಲ ಫ್ರೆಂಡ್ಸ್, ತುಂಬ ಬೋಟ್ಗಳು ಬರ್ತಾನೆ ಇದ್ವು. ಒಂದೊಂದು ಬೋಟಲ್ಲಿ ಹತ್ತು ಹತ್ತು ಹನ್ನೆರಡು ಹನ್ನೆರಡು ಜನ ಇರ್ತಾರೆ. ಎಲ್ಲರೂ ಫಿಶ್ ನೋಡೋಕ್ಕೆ ಬರ್ತಾರೆ. ಸಮುದ್ರದ ಮಧ್ಯದಲ್ಲಿ ಹೋದರೆ ಮಾತ್ರ ಅದು ಜಂಪ್ ಮಾಡೋದು ಮತ್ತು ಫಿಶ್ ಹೋಗೋದು ನಮ್ಗೆ ಗೊತ್ತಾಗೋದು. ನಾಲ್ಕೈದು ರೌಂಡು ಯಾವುದೇ ರೀತಿ ಮೀನು ಕಾಣಲಿಲ್ಲ. ಆಮೇಲೆ ಕಾಣಿಸ್ತು ನೋಡಿ. ಫಿಶ್ಗಳು ಎಲ್ಲಿ ಯಾವಾಗ ಎಗರ್ತವೆ ಅಂತ ಹೇಳೋಕ್ಕಾಗಲ್ಲ. ಆ ಟೈಮಲ್ಲಿ ವೀಡಿಯೋನ ತಿರುಗಿಸಿದ್ರು ಎಷ್ಟೊಂದು ಕಾಣಲಿಲ್ಲ. ಆಮೇಲೆ ನಮಗೆ ತುಂಬ ದೂರದಲ್ಲಿ ಕಾಣಿಸಿತ್ತು. ಅಷ್ಟೊತ್ತಿಗೆ ಬೋಟ್ ಹೋಗೋಷ್ಟರಲ್ಲಿ ಅದು ಒಂಟೆ ಹೋಯ್ತು.
ಚಿನಿಮಾ ಚಿನಿಮಾ ಚಿನಿಮಾ, ಈ ಸೈಡ್ ನೋಡು ಚಿನಿಮಾ. ಫಿಶ್ ಫಿಶ್ ಫಿಶ್, ಮೀಮಿ ಮೀಮಿ ಕಂದ ಮೀಮಿ. ಬಟ್ ಅದ್ ಮೇಲೆ ಎಗರ್ತಾ ಇಲ್ಲ, ಜಂಪ್ ಮಾಡ್ಬೇಕದು.
ಫ್ರೆಂಡ್ಸ್, ಯಾರೆಲ್ಲ ಮೊದಲೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ವೀಡಿಯೋಗೊಂದು ಲೈಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಮಾತ್ರ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಮೊದಲೇದಾಗಿ ನಿಮಗೆ ಬರುತ್ತೆ. ಯೂಸ್ಫುಲ್ ಆಗುವಂಥ ಪ್ರತಿಯೊಂದು ವೀಡಿಯೋಗೋಸ್ಕರ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Central jail.
ಇದು ಗೋವಾದ ಸೆಂಟ್ರಲ್ ಜೈಲು. ಇದು ಸಮುದ್ರದ ಪಕ್ಕದಲ್ಲೇ ಇದೆ. ನೀವೇನಾದರೂ ಡಾಲ್ಫಿಶ್ ನೋಡೋಕೆ ಹೋದರೆ ಒಂದು 5 ಗಂಟೆ ಅನ್ನಂಗೆ ಕರೆಕ್ಟಾಗಿ ನೀವು ಬೋಟ್ ಹತ್ತಿದ್ರೆ ಚೆನ್ನಾಗಿ ಜಾಸ್ತಿ ಸಿಗ್ತವೆ. ಆವಾಗ ಸೂರ್ಯ ಮುಳುಗ್ತಾ ಇರೋದಕ್ಕೂ ತಂಪಾಗೋ ವಾತಾವರಣಕ್ಕೂ ಅವು ಹೊರಗಡೆ ಬರ್ತವೆ. ಬಿಸಿಲು ಟೈಮಲ್ಲಿ ಹೋದರೆ ತುಂಬ ಕಡಿಮೆ ಅವು ಹೊರಗಡೆ ಬರೋದು. ಅದಾದಮೇಲೆ ನಾವು ಸಮುದ್ರ ತೀರಕ್ಕೆ ಬಂದ್ವಿ.
ಇಲ್ಲಿ ಉಳ್ಕಂತ ಹೆಂಗ್ ಜಂಪ್ ಹೊಡೀತು ಅಂತ.
ಡಾಲ್ಫಿಶ್ ನೋಡಾದಮೇಲೆ ಆ ಬೀಚ್ ಬಿಟ್ಟು ಒಂದು 2-3 ಕಿಲೋಮೀಟ್ರಲ್ಲೇ ಸೂಪರಾಗಿರೋ ಒಂದು ಪ್ಲೇಸ್ ನೋಡಿದ್ವಿ. ಅದು ಯಾವ ಪ್ಲೇಸು, ಅದ್ರದ್ದು ಹಿಸ್ಟ್ರಿ ಏನು ಅನ್ನೋದು ನಿಮ್ಗೆ ಗೊತ್ತಾಗಬೇಕು ಅಂತಂದರೆ ನೀವು ನೆಕ್ಸ್ಟ್ ವೀಡಿಯೋ ತನಕ ವೆಯ್ಟ್ ಮಾಡಲೇಬೇಕು, ಓಕೆನಾ? ನಾನು ನಿಮಗೆ ಆದಷ್ಟು ಬೇಗ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ತನಕ keep watching my channel. Bye, love you all.